ಓಂ ನಮಃ ಶಿವಾಯ. ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಶ್ರೀ ಗುರುದೇವಾಯ ನಮಃ. ಹರಿ ಓಂ. ಕಥಾಮುಖ. ನೈಮಿಷಾರಣ್ಯದಲ್ಲಿ ವೇದವ್ಯಾಸರ ಶಿಷ್ಯರಾದ ಸೂತ ಪುರಾಣಿಕರು, ಶೌನಕರೇ ಮೊದಲಾದ ಋಷಿಗಳ ಪ್ರಾರ್ಥನೆಯಂತೆ ಅನೇಕ ಭಗವಾನ್ ಮಹಿಮೆಗಳನ್ನು ನಿರೂಪಿಸಿದ್ದಾರೆ. ಒಂದು ಸಲ ಅವರು ನೈಮಿಷಾರಣ್ಯಕ್ಕೆ ಬಂದಾಗ ಋಷಿಗಳು ಅವರನ್ನು ಕುರಿತು, ಹೇ ಮಹರ್ಷಿ, ಕಲಿಯುಗದ ಪಾಪಗಳನ್ನು ಕಳೆಯುವ, ಸುಖ ಶಾಂತಿಗಳನ್ನು ನೀಡುವ ಕಾರ್ತೀಕ ಮಾಸದ ಮಹಿಮೆಯನ್ನು ನಮಗೆ ತಿಳಿಯಪಡಿಸಿ ಎಂದು ಕೇಳಿಕೊಂಡರು. ಆಗ ಸೂತರು, ಮುನಿವರ್ಯರೇ, ನಮ್ಮ ಗುರುಗಳಾದ ವೇದವ್ಯಾಸರು ಹದಿನೆಂಟು ಪುರಾಣಗಳಲ್ಲಿ ಮಹಿಮಾನ್ವಿತವಾದ ಅನೇಕ ಪದ್ಧತಿಗಳನ್ನು ಹೇಳಿದ್ದಾರೆ. ಪದ್ಮಪುರಾಣದಲ್ಲಿ ಸ್ವಯಂ ಶ್ರೀಕೃಷ್ಣ ಪರಮಾತ್ಮನೇ ತನ್ನ ಪತ್ನಿಯಾದ ಸತ್ಯಭಾಮೆಗೆ ಕಾರ್ತೀಕ ಮಾಸದ ವಿಶೇಷ ಮಹತ್ವವನ್ನು ವಿವರಿಸಿ ಹೇಳಿದ್ದಾನೆ. ಅದನ್ನು ನಿಮಗೆ ನಾನು ಮತ್ತೆ ಹೇಳುತ್ತೇನೆ ಎಂದರು. ಒಮ್ಮೆ ನಾರದ ಮಹರ್ಷಿಗಳು ಸ್ವರ್ಗಲೋಕದಿಂದ ಒಂದು ಅಪೂರ್ವವಾದ ಪಾರಿಜಾತ ಪುಷ್ಪವನ್ನು ತಂದು ಶ್ರೀಕೃಷ್ಣನಿಗೆ ಕೊಟ್ಟು, ಸ್ವಾಮಿ, ನಿನ್ನ ಹದಿನಾರು ಸಾವಿರ ಪತ್ನಿಯರಲ್ಲಿ ಯಾರು ಅತಿ ಪ್ರಿಯರೋ ಅವರಿಗೆ ಇದನ್ನು ಕೊಡು ಎಂದು ಹೇಳಿದರು. ಆ ಸಮಯದಲ್ಲಿ ಅಲ್ಲಿದ್ದ ರುಕ್ಮಿಣಿಗೆ ಶ್ರೀಕೃಷ್ಣನು ಆ ಹೂವನ್ನು ಕೊಟ್ಟು ಬಿಟ್ಟನು. ಇದನ್ನು ತಿಳಿದ ಸತ್ಯಭಾಮೆಯು ತನಗಿಂತ ಕೃಷ್ಣನಿಗೆ ಪ್ರಿಯರಾದವರು ಯಾರೂ ಇಲ್ಲ, ತನಗೆ ಆ ಪುಷ್ಪ ಸೇರಬೇಕು, ಆದ್ದರಿಂದ ಆ ಪಾರಿಜಾತ ಪುಷ್ಪವೇ ಏಕೆ, ವೃಕ್ಷವನ್ನೇ ನನಗೆ ತಂದುಕೊಡು ಎಂದು ಕೃಷ್ಣನನ್ನು ಆಗ್ರಹಪಡಿಸಿದಳು. ಆಗ ಶ್ರೀಕೃಷ್ಣನು ಆಕೆಯ ಬೇಡಿಕೆಯನ್ನು ಈಡೇರಿಸಲು ಸತ್ಯಭಾಮ ಸಮೇತನಾಗಿ ಗರುಡನ ಹೆಗಲೇರಿ ಇಂದ್ರನ ಅಮರಾವತಿಗೆ ತೆರಳಿದನು. ಈ ಹಿಂದೆ ಇಂದ್ರನ ತಮ್ಮನಾಗಿ ಜನಿಸಿದ ಉಪೇಂದ್ರ ನಾಮಕನಾದ ನಾರಾಯಣನು ತನ್ನ ಅಣ್ಣನೊಡನೆ ಘೋರವಾದ ಯುದ್ಧವನ್ನು ನಡೆಸಿದ್ದನು. ಇತ್ತ ಗೋಲೋಕದಲ್ಲಿ ಗರುಡನಿಗೂ ಗೋವುಗಳಿಗೂ ಯುದ್ಧ ನಡೆಯಿತು. ಪರಾಕ್ರಮಶಾಲಿಯಾದ ಗರುಡನು ಗೋವುಗಳನ್ನು ಹೊಡೆದನು. ಇದರಿಂದ ಹೊರಟ ರಕ್ತಾಶ್ರವ ಭೂಮಿಯ ಮೇಲೆ ಬಿದ್ದು ನಾನಾ ರೀತಿಯ ಗಿಡಮರಗಳು ಬೆಳೆದವು. ಇದೇ ಬಗೆಯಾಗಿ ಗೋವುಗಳು ತಮ್ಮ ಕೊಂಬಿನಿಂದ ಗರುಡನ ರೆಕ್ಕೆಗಳನ್ನು ಕತ್ತರಿಸಿದಾಗ ಆ ರೆಕ್ಕೆಗಳಿಂದ ನವಿಲು, ಗಿಣಿ ಮತ್ತು ಚಕ್ರವಾಕ ಪಕ್ಷಿಗಳು ಜನಿಸಿದವು. ಆದ್ದರಿಂದ ಈ ಮೂರು ಗರುಡನಂತೆ ಶುಭ ಶಕುನ ಪಕ್ಷಿಗಳೆನಿಸಿವೆ. ಶ್ರೀಕೃಷ್ಣನು ಇಂದ್ರಸಭೆಗೆ ಹೋದಾಗ ಇಂದ್ರನು ವಿನಯಪೂರ್ವಕವಾಗಿ ಆತನನ್ನು ಸತ್ಕರಿಸಿ ಆದರೋಪಚಾರಗಳನ್ನು ಮಾಡಿದನು. ಆತನಿಗೆ ಪಾರಿಜಾತ ವೃಕ್ಷವನ್ನೇ ಕಾಣಿಕೆಯನ್ನಾಗಿ ನೀಡಿ ಬೀಳ್ಕೊಂಡನು. ದಾನವ ಸಂಹಾರಿಯಾದ ಕೃಷ್ಣನು ಆ ವೃಕ್ಷವನ್ನು ದ್ವಾರಕೆಗೆ ತಂದು ಸತ್ಯಭಾಮೆಯ ಮನೆಯ ಅಂಗಳದಲ್ಲಿ ನೆಟ್ಟನು. ಇದರಿಂದ ಸಂತೃಪ್ತಳಾದ ಸತ್ಯಭಾಮೆಯು, ಸ್ವಾಮಿ, ನಿನ್ನ ಹದಿನಾರು ಸಾವಿರ ಪತ್ನಿಯರಲ್ಲಿ ನಾನು ನಿನಗೆ ತುಂಬ ಪ್ರಿಯಳೆಂದು ತಿಳಿದು ಸಂತೋಷವಾಯಿತು. ನಾನು ಧನ್ಯಳಾದೆ. ನಿನ್ನೊಡನೆ ಗರುಡಾರೂಢಳಾಗಿ ಸ್ವರ್ಗಲೋಕಕ್ಕೆ ತೆರಳಿ ಇಂದ್ರನ ಆತಿಥ್ಯವನ್ನು ಪಡೆದೆ. ನಾನು ನಿನ್ನನ್ನು ನಾರದನಿಗೆ ದಾನವಾಗಿ ಕೊಟ್ಟರೂ, ಕೋಪದಿಂದ ಎಡಪಾದದಿಂದ ಒದ್ದರೂ ನೀವು ಮಾತ್ರ ಸ್ವಲ್ಪವೂ ನನ್ನ ಮೇಲೆ ಕುಪಿತರಾಗಲಿಲ್ಲ. ಇದಕ್ಕೆ ಕಾರಣವೇನು? ಹೇ ಭಗವಂತ, ನಿನ್ನ ಈ ಅನಿರ್ವಾಜ್ಯ ಪ್ರೇಮಕ್ಕೆ ಕಾರಣವೇನು? ಪೂರ್ವಜನ್ಮದಲ್ಲಿ ನಾನು ಯಾವ ಪುಣ್ಯ ಕಾರ್ಯವನ್ನು ಎಸಗಿದೆ? ಜನ್ಮ ಜನ್ಮಾಂತರಗಳಲ್ಲಿಯೂ ಜಗನ್ನಾಥನಾದ ನೀನೇ ನನ್ನ ಪತಿಯಾಗಿರಬೇಕೆಂಬ ಆಸೆ ನನಗಿದೆ. ಈ ಮಹಾಭಾಗ್ಯ ನನಗೆ ದೊರೆಯಲು ಏನು ಮಾಡಬೇಕು ಎಂದು ಪ್ರಾರ್ಥಿಸಿದಳು. ಆಗ ಶ್ರೀಕೃಷ್ಣ ಪರಮಾತ್ಮನು ನಸುನಗುತ್ತಾ, ಹೇ ಸತ್ಯಭಾಮೆ, ನೀನು ಅಸಾಧ್ಯವಾದುದನ್ನು ಬೇಡಿದರೂ ನನ್ನನ್ನು ಕೋಪದಿಂದ ನಿಂದಿಸಿದರೂ ನಿನ್ನ ಸಮಸ್ತ ಆಸೆಗಳನ್ನು ಈಡೇರಿಸಿದ್ದೇನೆ. ನಿನ್ನನ್ನು ಸಂತೋಷದಿಂದ ತೃಪ್ತಿಗೊಳಿಸುವುದೇ ನನ್ನ ಕರ್ತವ್ಯ. ಇದಕ್ಕೆ ಕಾರಣ ನಿನ್ನ ಪೂರ್ವಜನ್ಮದ ಸುಕೃತ ಎಂದನು. ಇಲ್ಲಿಗೆ ಕಥಾಮುಖವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos. Thank you.